ಒಂದು ಸಂಘಟಿತ ದಾಳಿ, ನೂರ ಐವತ್ತು ನಕ್ಸಲರು ಸೇರ್ಕೊಂಡು ಪೊಲೀಸ್ ಮಲಗಿರೋ ಪೊಲೀಸರ ಮೇಲೆ ಸಂಘಟಿತ ದಾಳಿ ಮಾಡ್ತಾರೆ. ವೆಪನ್ಸ್ ಬಳಕೆ ಆಗಿರಲಿಲ್ವ ಅಲ್ಲೆಲ್ಲೂ? ಆಯ್ತು, ಅವ್ರದ್ದೆಲ್ಲ ಕಥೆ ಬಿಟ್ಬಿಡಿ. ನಾವು ಸಂಜೆ ಏಳು ಗಂಟೆಗೆ ಡಿಬೇಟ್ ಮಾಡ್ತಾಯಿದ್ವಿ. ಬಂಜಗೆರೆ ಜಯಪ್ರಕಾಶ್ ಅವರು ಹೇಳಿದ್ರು, ಇಲ್ಲ ಅವರೇ ಬೇರೆ ಇವರೇ ಬೇರೆ ಅಂತ, ಅದು ಬೇರೆ ಪಕ್ಷ ಇದು ಬೇರೆ ಪಕ್ಷ. ಈ ಪ್ರಶ್ನೆಗಳು ಬಂದಾಗ ಆ ಪಕ್ಷ ಅವ್ರ ಹೆಸರು, ಆ ಪಕ್ಷದ ಹೆಸರಿನಲ್ಲಿ ಬ್ರ್ಯಾಕೆಟ್ನಲ್ಲಿ ಅದು ಬರೀಬೇಕು ಇದು ಬರೀಬೇಕು ಎಲ್ಲ ಬರ್ತವೆ, ಆ ಮಾತು ಬೇರೆ. ಆದರೆ ಇವರನ್ನು ಶರಣಾಗತಿಗೆ ಕನ್ವಿನ್ಸ್ ಮಾಡುವುದಕ್ಕಾಗಿ ನಡೆದ ಸಭೆಯ ಫೋಟೋ ಅಂತ ಯಾವ ಫೋಟೋ ತೋರಿಸ್ತಾರಲ್ಲ, ಇನ್ನೊಂದ್ಸಲ ಹಾಕಿ ಅದನ್ನ. ಆ ಫೋಟೋದಲ್ಲೇ ಇದಾವ್ರಿ ಆಯುಧಗಳು, ಆ ಫೋಟೋದಲ್ಲೇ ಆಯುಧಗಳಿದ್ದಾವೆ ನೋಡಿ. ಪಾಯಿಂಟ್ ತ್ರೀ not three ಅದು ಪೊಲೀಸರ ಹತ್ರ ಓಬಿರಾಯನ ಕಾಲದ ಗನ್ನು, ಓಬಿರಾಯನ ಕಾಲದ ಗನ್ನು ಅಂತೀವಲ್ಲ ನಾವು, ಹಿಂಗೆ ನಾಕ್ ಮಾಡಿ ಹೊಡೆಯುವಂಥದ್ದು, ಅಂದರೆ very powerful weapon it is. ಆ ಮಾತು ಬೇರೆ. ಅದನ್ನು ಮರ ಕಾಣಿಸಿಟ್ಟಿದ್ದಾರಲ್ಲಿ. ಎರಡು ಪಾಯಿಂಟ್ ತ್ರೀ not three ಇದ್ದಾವೆ. ಒಬ್ಬ ನಕ್ಸಲ್ ಮಹಿಳೆಯ ಸೊಂಟದಲ್ಲಿ ಪಿಸ್ತೂಲ್ ಕಾಣಿಸುತ್ತೆ. ಅವುಗಳ ಸುದ್ದಿ ಯಾರು ಅಂದರೆ ಅದು ಅವುಗಳ ಬಗ್ಗೆ ಮಾತಾಡೋದಕ್ಕೆ ತಯಾರಿಲ್ಲ ಇನ್ನು ಯಾರು. ಎಲ್ಲೋದು ಹಂಗಿದ್ರೆ? ಸಿ, ಸರೆಂಡರ್ ಹೆಂಗಾಗಿದೆ ಅಂದರೆ, ಜನವರಿ ತಿಂಗಳ ಅಂತ್ಯದಲ್ಲಿ ಒಂದು ಪ್ರಯತ್ನ ಶುರುವಾಗಿತ್ತಂತೆ ಶಾಂತಿಗಾಗಿ ನಾಗರಿಕರ ವೇದಿಕೆಯಿಂದ, ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯಿಂದ ಒಂದು ಪ್ರಯತ್ನ ಶುರುವಾಗಿತ್ತಂತೆ. ಪ್ರಯತ್ನ ನಡೀತಿದ್ದಾಗಲೇ ವಿಕ್ರಮ್ ಗೌಡರು ಎನ್ಕೌಂಟರ್ ಆಗ್ಬಿಡ್ತು. ಇವರದ್ದೇ ಟೀಮಿನ ನಾಯಕ. ಎನ್ಕೌಂಟರ್ ಆದಮೇಲೆ ಇವರೆಲ್ಲ ದಿಕ್ಕಾಪಾಲಾಗ್ಬಿಟ್ರಂತೆ, ಕಾಡಿನಲ್ಲಿ ದಿಕ್ಕಾಪಾಲಾಗ್ಬಿಟ್ರಂತೆ. ಆ ನಂತರ ಹಂಗೂ ಹಿಂಗೂ ಮಾಡಿ ಟೀಮ್ನಲ್ಲಿ ಇದ್ದರು ಒಟ್ಟು ಎಂಟು ಜನ. ವಿಕ್ರಮ್ ಗೌಡ ನಾಯಕತ್ವ, ವಿಕ್ರಮ್ ಗೌಡ ಎನ್ಕೌಂಟ್ರು, ಉಳಿದ ಏಳು ಜನ ದಿಕ್ಕಾಪಾಲಾಗ್ಬಿಟ್ರು. ಆರು ಜನ ಮತ್ತೆ ಸೇರ್ಕೊಂಡ್ರು, ಇಲ್ಲ ಇದು ಸಾಕಿನ್ನು ಸರೆಂಡರ್ ಆಗಿಬಿಡೋಣ, ಹೆಂಗೂ ಶಾಂತಿಗಾಗಿ ನಾಗರಿಕರ ವೇದಿಕೆಯವರು ಅಪ್ರೋಚ್ ಮಾಡ್ತಿದ್ದಾರೆ, ಹೆಂಗೂ ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯವರು ಅಪ್ರೋಚ್ ಮಾಡ್ತಿದ್ದಾರೆ, ನಾವು ಅವ್ರಿಗೊಂದು ಉತ್ತರ ಕೊಟ್ಟು ಸರೆಂಡರ್ ಆಗಿಬಿಡೋಣ ಅಂದ್ರಂತೆ. ಇನ್ನು ಒಬ್ಬ ತಪ್ಪಿಸಿಕೊಂಡಿರುವ ರವೀಂದ್ರ ಆತ ಎಲ್ಲಿದ್ದಾನೆ ಅಂತ ಇವ್ರಿಗೂ ಗೊತ್ತಿಲ್ವಂತೆ. ಇದು ಹೇಳಿರುವ ಕತೆ. ಈಗ ಸಹಜವಾಗಿ ಪ್ರಶ್ನೆ ಬರುತ್ತೆ, ನನಗೆ ಆರಂಭದಲ್ಲಿ ವೆಪನ್ಸ್ ಬರಲಿಲ್ಲ ಅಂದಾಗ, ವೆಪನ್ಸ್ ಸರೆಂಡರ್ ಆಗಲಿಲ್ಲ ಅಂದಾಗ ನಾನೇ ಅನ್ಕಂಡೆ ಬಹುಶಃ ರವೀಂದ್ರನ ಹತ್ರ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಇವರೆಲ್ಲ ವೆಪನ್ಗಳನ್ನು ಅಂತ. ಬಟ್ ಈಗ ಇವ್ರು ಹೇಳ್ತಾ ಇದ್ದಾರೆ ವಿಕ್ರಮ್ ಗೌಡ ಎನ್ಕೌಂಟರ್ ಆದಮೇಲೆ ಅವನು ರವೀಂದ್ರ ಇವ್ರ ಕಾಂಟ್ಯಾಕ್ಟ್ಗೆ ಬರಲಿಲ್ವಂತೆ.